ಉಂಡು ಚಮ್ಮನ ಕೂಳಿ ಉಂಟು ತುಕ.
ಆನ್ ಇಂಟ್ರೆಸ್ಟಿಂಗ್ ಕೂಲಿಯೇ ಮಾತ.
ತುಕ, ಎಷ್ಟು ಶೋಕದ ಕೂಳಿ ತುಕ ಚಮ್ಮುನ. ಸಮಿತಿನ ಹಲ್ಲು ನೋಡಿ ಎಷ್ಟು ಚಂದ ಉಂಟು ಅಂತ ನೋಡಿ. ಇಂಥ ಇಂಥ ಹಲ್ಲು
ಉಬ್ಬಿ ಉಬ್ಬಿಯಾ.
ನನಗೆ ಗಟ್ಟಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಇಂಥ ಹಲ್ಲು ನೀವು ಎಲ್ಲಿ ಸಹ ನೋಡಿ.
ಅಂಜಿನ ಕೂಡಿಡತ್ತೆ.
ಇರ್ಮುಡಿ.
ಮುಡಿ ಮುಡಿಗೆ ಮುಡಿಗೆ ನವೇ ಕೂಡಿಡ.
ಇಂಥ ಹಲ್ಲು ನೀವು ಎಲ್ಲಿ ಸಹ ನೋಡಿರ್ಲಿಕ್ಕಿಲ್ಲ ನೋಡಿ. ನೋಡಿ, ಸರಿಯಾಗಿ ನೋಡಿ ಸಮಿತಿನ ಹಲ್ಲು. ಎರಡನೇ ಹಲ್ಲು ಕೂಡ ಹೋಯ್ತು ಸಮಿತಿದು. ತುಕ ಕೂಳಿಗ ಚಮ್ಮ. ಚಮ್ಮ ಇಂಚುಕ ಇಂಜಾಣ್ಲೆ ಸರಿ ಮಿತ್ತು ತೂಲ ಮಿತ್ತು ಬಾಬಾ ಇಂಚು ತುಕನ ನಾ ಇಂಚುದಲೆ.
ತೋಜಾಚಿ ತೋಜಾಚಿ ಅಕಲ.
ಇಂಚುದಲೆ ಬಾಬು.
ತೋಜಾಚಿ.
ಚಮ್ಮ ಚಮ್ಮು ಅವನು ಹಲ್ಲು ಹೋದ ಬಿಸಿಯಲ್ಲಿದ್ದಾನೆ, ಬಿಸಿಯಲ್ಲಿ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಫಸ್ಟಿಗೆ ಹಾಕಿದ ಕ್ಲಿಪ್ ಅದು ನಿನ್ನೆ ಸಂಜೆ ತೆಗೆದದ್ದು, ಸಂಜೆ ತೆಗೆದ ವೀಡಿಯೋ ಅದು. ನಿನ್ನೆ ಸಂಜೆ ಸಮಿತಿನ ಎರಡನೇ ಹಲ್ಲು ಕೂಡ ಹೋಯಿತು. ಫಸ್ಟ್ ಹಲ್ಲು ನಾನು ತೋರಿಸಿದ್ದೆ, ಹುಲಿ ಡ್ಯಾನ್ಸ್ ಆಟ ಆಡುವ ಟೈಮಲ್ಲಿ ಹೋಯಿತು. ಇವತ್ತು ನಿನ್ನೆ ಅವನ ಅಕ್ಕನ ಜೊತೆಗೆ ಆಟ ಆಡುವಾಗ ಆ ಹಲ್ಲು ಕೂಡ ಹೋಯಿತು. ಹಾಗೆ ನಾನು ಸ್ವಲ್ಪ ತಮಾಷೆ ಇತ್ತು ಅವನ ಹಲ್ಲು ಹೋದದ್ದು, ಹಾಗಾಗಿ ಆ ವೀಡಿಯೋಸ್ ಮಾಡಿದೆ ನಾನು. ಅವನ ಹಲ್ಲು ಫ್ರಂಟ್ ಎರಡು ಹಲ್ಲುಂಟಲ್ಲ, ಅದು ಹುಳ ತಿಂದು ಹೋಗಿದೆ, ಕಂಪ್ಲೀಟಾಗಿ ಹೋಗಿದೆ, ಏನಿಲ್ಲ ಆಯ್ತು ಅದರಲ್ಲಿ. ಹಾಗೆ ನನ್ನ ಕೂದಲು, ನಾನು ತಲೆಗೆ ಸ್ನಾನ ಮಾಡಿದೆ, ಹಾಗಾಗಿ ಕೂದಲು ಈ ರೀತಿ ಉಂಟು. ಮತ್ತು ನಂದು ಆ್ಯಕ್ಚುಲಿ ಕರ್ಲಿ ಹೇರ್ ನಂದು. ನಂದು ಸ್ಟ್ರೈಟ್ ಕೂದಲಲ್ಲ. ನಾನು ಎಲ್ಲಿಗಾದರೂ ಹೋಗುವಾಗ ಸ್ವಲ್ಪ ಸ್ಟ್ರೈಟ್ನರಲ್ಲಿ ಸ್ಟ್ರೈಟ್ ಮಾಡ್ತೇನೆ, ಸ್ವಲ್ಪ ಹೊತ್ತು ನಿಲ್ತದೆ, ಆಮೇಲೆ ಪುನಃ ಆ ರೀತಿ ಆಗ್ತದೆ. ಮತ್ತು ಶಾರ್ಟ್ ಕೂಡ ನಂದು ಹೇರ್. ಹಾಗೆ ನಿನ್ನೆ ಸಂಜೆ ಉಂಟಲ್ವಾ, ನಾನೊಂದು ವೀಡಿಯೋಸ್ ನೋಡಿದ್ದೆ. ಯಾವುದು ವಿಜಿ ವಿಖ್ಯಾತ್ ಅಂತ ಹೇಳುವ ಒಬ್ಬರು ಯೂಟ್ಯೂಬರ್ ಇದ್ದಾರೆ. ಜಾಸ್ತಿಯಾಗಿ ಆರಿಕೋಡಿಯ ವೀಡಿಯೋಸ್ ಎಲ್ಲ ಮಾಡ್ತಾರೆ ಅವರು, ಹೆಚ್ಚಿನವರಿಗೆ ಗೊತ್ತಿರ್ಬೋದು. ಒಳ್ಳೆ ರೀಚ್ ಇರುವ ಚಾನಲ್ ಅದು. ಹಾಗೆ ಅವರು ಅದೇ ಇವಾಗ ಜಾಸ್ತಿಯಾಗಿ ನಮಗೆ ವೀಡಿಯೋಸಲ್ಲಿ ನೋಡಲಿಕ್ಕೆ ಸಿಗೋದು ಸೌಜನ್ಯಾಳ ಕೇಸಿನ ಬಗ್ಗೆ. ಎಲ್ಲರೂ ಎಲ್ಲ ಯೂಟ್ಯೂಬರ್ಸ್ನವರು ವೀಡಿಯೋಸ್ ಮಾಡ್ತಾ ಇದ್ದಾರೆ. ಹಾಗೆ ಅವರು ಅವರ ಒಂದು ಕಥೆಯನ್ನು ಹೇಳ್ತಾರೆ ಅದರಲ್ಲಿ. ಅವರು ಕೂಡ ಈ ಜನರೆಲ್ಲ ಹೇಳ್ತಾರೆ. ಈಗ ನನಗೆ ಕೂಡ ಲಾಸ್ಟ್ ಒಂದು 4 ಮಂತ್ ಮೊದಲ ಏನೋ ಯಾರೋ ಒಂದು ಕಮೆಂಟ್ ಮಾಡಿದ್ರು, ಸೌಜನ್ಯಳ ಬಗ್ಗೆ ನಿಮಗೆ ಮಾತಾಡಲಿಕ್ಕೆ ಆಗೋದಿಲ್ವಾ ಅಂತ. ನಾನು ಅದನ್ನು ಅದಕ್ಕೆ ಏನು ರಿಪ್ಲೈ ಕೂಡ ಕೊಡಲಿಕ್ಕೆ ಹೋಗಲಿಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಹಾಗೆ ಇವರಿಗೆ ಕೂಡ ಈ ವಿಜಯ ವಿಖ್ಯಾತ್ ಅಂತ ಹೇಳುವ ಯೂಟ್ಯೂಬರಿಗೆ ಸೌಜನ್ಯಳ ಬಗ್ಗೆ ಮಾತಾಡಬೇಕು ಅಂತ ತುಂಬ ಜನರು, ನನಗೇನೋ ಒಬ್ಬರೇನೋ ಹೇಳಿದರು, ಅವರಿಗೆ ತುಂಬ ಜನರು ಕಮೆಂಟ್ ಮಾಡಿದರು. ರೀಚ್ ಇರುವ ಚಾನಲ್ ಇರುವಾಗ ಹಾಗೆ ಅಲ್ವಾ. ಹಾಗೆ ಅವರು ಅದರ ಬಗ್ಗೆ ಮಾತಾಡಿ ಕೂಡ ಇದ್ದರು. ಅದನ್ನು ಅವರು ನಿನ್ನೆ ಹೇಳ್ತಾ ಇದ್ರು ವೀಡಿಯೋಸಲ್ಲಿ. ನಾನೇನೋ ಆ ಜನರು ಹೇಳಿದ್ರು ಅಂತ ಮಾತಾಡಿದೆ. ಅದರ ನಂತರ ಆದದ್ದು ಮಾತ್ರ ಯಾರಿಗೆ ಕೂಡ ಗೊತ್ತಿಲ್ಲ. ಅವರ ಕೆಲಸ ಕೂಡ ಹೋಯ್ತಂತೆ ಅದು ಆ ಮಾತಾಡಿದ ನಂತರ. ಹಾಗಾಗಿ ನಾವೊಬ್ಬರ ಬಗ್ಗೆ ಮಾತಾಡುವಾಗ ಉಂಟಲ್ಲ, ನಮ್ಮ ಬ್ಯಾಕ್ಗ್ರೌಂಡು ಕೂಡ ಗಟ್ಟಿಯಾಗಿರಬೇಕು, ಹಣ ಬಲ ಕೂಡ ನಮಗಿರಬೇಕು, ಸ್ವಲ್ಪ ಪೊಲಿಟಿಕಲ್ ಪವರ್ ಕೂಡ ಇರಬೇಕು. ಆದರೆ ಮಾತ್ರ ಒಂದು ವಿಷಯದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗಬೇಕು. ಇಲ್ಲದಿದ್ದರೆ ಒಂದು ಚಿಕ್ಕ ಯೂಟ್ಯೂಬರೆಲ್ಲ ಮಾತಾಡಲಿಕ್ಕೆ ಹೋದರೆ ಅವರ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ. ಮತ್ತೆ ಕೇಸು ಕೋರ್ಟು ಅಂತ ಅಲಿದಾಡಬೇಕಾಗ್ತದೆ. ಹಾಗಾಗಿ ಹಾಗೆ ಅವರು ಹೇಳುವಾಗ ನನಗೆ ಬೇಸರ ಆಯಿತು. ನಮಗೆ ಗೊತ್ತಿಲ್ಲ ಅಲ್ವಾ, ಎಲ್ಲ ಹೆಚ್ಚಿನ ಯೂಟ್ಯೂಬರ್ಸ್ನವರಿಗೆ ಕೂಡ ಏನಾಗಿದೆ, ಅದರಿಂದ ತೊಂದರೆ ಆಗಿದೆ. ಆ್ಯಕ್ಚುಲಿ ಇವಾಗ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ಇವಾಗ ನನಗೆ ಅನ್ಯಾಯ ಆಯಿತು ಅಂದ್ಕೊಳ್ಳಿ, ಏನಾದರೂ ಅನ್ಯಾಯ ಆಯಿತು ಅಂತ ಜನರು ಹೇಳ್ತಾರೆ, ಅನ್ಯಾಯ ಆಗಿದೆ, ಏನೋ ಕೇಸ್ ಹಾಕುವವರ ಮೇಲೆ, ಹಾಗೆ ಹೇಳುವವರು ತುಂಬ ಜನರು ಇರ್ತಾರಲ್ವ. ಕೇಸ್ ಹಾಕ್ಬೋದು ನಮಗೆ, ನಾವು ಅದಕ್ಕೆ ಬೇಕಾಗಿ ತುಂಬ ಒಂದು ಅಮೌಂಟನ್ನು ಕೂಡ ಇಡಬೇಕಾಗ್ತದೆ ಕೇಸು ಕೋರ್ಟು ಅಂತ ಅಲಿದಾಡಲಿಕ್ಕೆ. ನಾನೊಂದು ಎಕ್ಸಾಂಪಲ್ ಹೇಳಿದ್ದಿದ್ದು. ಆ ಒಂದು ಟೈಮಲ್ಲಿ ನಾನು ಅಂದ್ಕೊಳ್ಳೋದೇನು ಅಂತ ಹೇಳಿದರೆ, ಕೇಸು ಕೋರ್ಟು ಅದಕ್ಕೋಸ್ಕರ ನಾನು ಹಣ ವ್ಯರ್ಥ ಮಾಡುವ ಬದಲು ನನ್ನ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡ್ಬೋದಲ್ವ ಅಂತ ನಾನು ಥಿಂಕ್ ಮಾಡ್ತೇನೆ. ಮತ್ತು ನಾನು ಕರ್ಮವನ್ನು ತುಂಬ ರೀತಿಯಲ್ಲಿ ನಂಬುವಂಥವಳು. ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ವ, ಅವರವರು ಮಾಡಿದ ಕರ್ಮ ಅವರವರು ತಿಂತಾರಲ್ವ. ಹಾಗೆ ನಾನು ಅಂಥದ್ದನ್ನೆಲ್ಲ ಬಿಲೀವ್ ಮಾಡೋದು ಜಾಸ್ತಿ. ಎಷ್ಟೇ ದೊಡ್ಡ ತಪ್ಪು ಮಾಡಿದವರು ಕೂಡ ಕರ್ಮವನ್ನು ಅನುಭವಿಸದೆ ಹೋಗದ ಚರಿತ್ರವೇ ಇಲ್ಲ. ಹಾಗಾಗಿ ಇದು ಕೂಡ ಆಗಿರ್ಬೋದು, ಸೌಜನ್ಯಳಿಗೆ ಇವಾಗ ನ್ಯಾಯ ಸಿಗದೆ ಇರ್ಬೋದು, ಆದರೆ ಕರ್ಮ ಮಾತ್ರ ಅವರನ್ನು ಬಿಡೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ಆ ಕರ್ಮ ಉಂಟಲ್ಲ, ಅದು ರಿಟರ್ನ್ ಹೊಡೆದೇ ಹೊಡಿತದೆ. ಸ್ವಲ್ಪ ಸಮಯಾವಕಾಶ ತಾಗ್ಬೋದು ಅಲ್ವಾ. ನಾನೊಂದು 2 ವರ್ಷ ಮೊದಲೇನೋ ಒಂದು ಕೋಲೆಲ್ಲ ಆಗ್ತದಲ್ಲ, ಅಲ್ಲಿಗೆ ಹೋಗುವಾಗ ಲಾಸ್ಟಿಗೆ ದೈವ ನುಡಿ ಅಂತ ಹೇಳ್ತಾರಲ್ವ, ನಾವು ಕೇಳ್ತೇವೆ, ನಮ್ಮ ಕಷ್ಟವನ್ನು ಹೇಳ್ತೇವೆ, ಈ ರೀತಿ ಸಂಕಷ್ಟ ನಮಗೆ ಬಂದಿದೆ, ಪರಿಹಾರ ಏನು, ಯಾಕೆ ಹೀಗೆ ಆಯಿತು ಅಂತ. ಹಾಗೆ ಒಬ್ಬರು ಕೇಳ್ತಾರೆ, ಅವರ ಏನು ಅವರಿಗೇನೋ ಅವರ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ಸ್ ಆಗಿದೆ, ಯಾಕೆ ಹೀಗೆ ಆಯಿತು ಅಂತ. ಅದಕ್ಕೆ ದೈವ ಕೊಟ್ಟ ಒಂದು ಉತ್ತರ, ನೀವು ಮೊದಲು ಏನು ಮಾಡಿದ್ದೀರಾ ಅಂತ ಕೇಳಿದ್ರು ಅವರ ಹತ್ರ. ನೀವು ಮಾಡಿದ ಕರ್ಮ ನಿಮಗೆ ಸಿಕ್ಕೀತು ಅಂತ. ಅಲ್ಲಿಗೆ ಅವರ ಬಾಯಿ ಬಂದಾಯಿತು. ಹಾಗೆ ಕರ್ಮ ಉಂಟಲ್ಲ, ಅದು ಯಾರನ್ನು ಕೂಡ ಬಿಡುವುದಿಲ್ಲ ಅದು. ಇವಾಗ ಎಲ್ಲರ ತಲೆಯಲ್ಲಿ ಓಡುವ ಕ್ವಶನ್, ತಪ್ಪು ಮಾಡಿದವರಿಗೆ ಏನಾಗುವುದೇ ಇಲ್ವಾ, ಅವರು ಸರಿಯಾಗಿರ್ತಾರೋ? ಇಲ್ಲ, ತಪ್ಪು ಮಾಡದವರಿಗೆ ಕೂಡ ಆರೋಗ್ಯ ಪ್ರಶ್ನೆ ಬರ್ತದೆ, ಅವರು ಕೂಡ ಮೇಲೆ ಹೋಗುವ ಟೈಮಲ್ಲಿ ಹೋಗಲೇಬೇಕು. ಅದು ನಾನು ಹೇಳಿದಲ್ಲ, ಹುಟ್ಟಿನಿಂದ ನಮ್ಮ ಅದು ನಿಶ್ಚಿತ ಆಗಿರ್ತದೆ, ಇಂಥ ಟೈಮಲ್ಲಿ ಸಾಯಬೇಕು, ಹೀಗೀಗಾಗಿ ಸಾಯಬೇಕು, ಅದು ದೈವ ನಿಶ್ಚಿತ, ಅದನ್ನು ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ಕರ್ಮ ಅಂತ ಉಂಟಲ್ಲ, ಅದು ತಲಾಂತರ ತಲಾಂತರ ಅಂತರ ಹೇಳ್ತಾರಲ್ವ, ಅದು ಫ್ಯಾಮಿಲಿಗೆ ಫುಲ್ಲಾಗಿ ಅದು ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಅದು ಕರ್ಮ ಅಂತ ಹೇಳೋದು ಅದು ಮತ್ತು ಯಾರನ್ನು ಕೂಡ ಒಳ್ಳೆಯದಾಗಲಿಕ್ಕೆ ಬಿಡುವುದಿಲ್ಲ. ಇದು ನಮಗೆ ಆರೋಗ್ಯ ಸಮಸ್ಯೆ ಬಂದರೆ ಅಂತ ಹೇಳಿದರೆ, ನಮಗೆ ಒಬ್ಬರಿಗೆ ಇವಾಗ ನನಗೆ ಏನಾದರೂ ಬಂದರೆ ನಾನೊಬ್ಬಳೇ ಹೋಗ್ತೇನಲ್ವಾ, ಅದು ಹಾಗೆಲ್ಲ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ, ಅದು ಫುಲ್ ಎಲ್ಲರೂ ಅನುಭವಿಸಲಿಕ್ಕೆ ಸಿಗ್ತದೆ ಲಾಸ್ಟಿಗೆ.
ಇವಾಗ ನಾನೇ ಏನಾದರೂ ಒಂದು ತಪ್ಪು ಮಾಡಿದ್ದೇನೆ ಅಂತ ಅಂದ್ಕೊಳ್ಳಿ, ಅದು ನನಗೆ ಸಿಗುವುದಿಲ್ಲ. ಅದರ ಕೆಲವು ಸಲ ನನ್ನ ಮಕ್ಕಳಾಗಿರ್ಬೋದು ಅದರಿಂದ ಅನುಭವಿಸೋದು. ಹಾಗೆ ಹೇಳಿದೆ ನಾನು, ನನಗೆ ಸಿಗುವುದಿಲ್ಲ ಅಂತ ನಾನು ಹೇಳಿದೆ. ನನ್ನಿಂದ ನಾನು ಮಾಡಿದ ತಪ್ಪಿನಿಂದ ನನ್ನ ಮಕ್ಕಳು ನಾಳೆ ಅನುಭವಿಸೋ ಹಾಗೆ ಆಗ್ತದೆ, ಹಾಗೆ ಹೇಳಿದ್ದು ನಾನು. ಕರ್ಮ ರಿಟರ್ನ್ಸ್ ಅಂತ ಹೇಳಿದರೆ ಹಾಗೆ. ಹಾಗೆ ಮತ್ತು ಆರೋಗ್ಯ ಸಮಸ್ಯೆ ಪ್ರತಿಯೊಬ್ಬರಿಗೆ ಕೂಡ ಇರ್ತದೆ. ಇವಾಗ ನನಗೆ ಕೂಡ ಬೇಕಾದಷ್ಟು ಆರೋಗ್ಯ ಸಮಸ್ಯೆ ಇದೆ. ಎಷ್ಟೋ ಸಲ ನನಗೆ ಏನು ಹೇಳೋದು, ಒಮ್ಮೊಮ್ಮೆ ಆಗ್ತದೆ ಯಾಕಿಷ್ಟು ಆರೋಗ್ಯ ಸಮಸ್ಯೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದು ಇವಾಗಿನ ಫುಡ್ ಆಗಿರ್ಬೋದು, ನಾವು ತಿನ್ನೋ ಫುಡ್ಡಿನಿಂದ ಕೂಡ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಮೊದಲೆಲ್ಲ ನಮಗೆ ಏನು ಹೇಳೋದು, ಆರೋಗ್ಯ ಸಮಸ್ಯೆ ಬರಬೇಕು ಅಂತ ಇದ್ದರೆ ನಮಗೊಂದು ಏಜ್ ಆಗಬೇಕು. ಏಜ್ ಆದವರಿಗೆ ಆರೋಗ್ಯ ಸಮಸ್ಯೆ, ವಯೋಸಹಜವಾದ ಸಮಸ್ಯೆಗಳು ಅಂತ ಬರ್ತದೆ ಅಲ್ವಾ. ಇವಾಗ ಆ ಸಮಸ್ಯೆ ಉಂಟಲ್ಲ, ನಮಗೆ ಅರ್ಧ ಏಜ್ ಆಗುವಾಗಲೇ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ನಾವು ತಿನ್ನುವ ಫುಡ್ಡಿಂದ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಆ ಥರ ಸಮಸ್ಯೆಗಳು ಸ್ಟಾರ್ಟ್ ಆಗೋದು. ಮೊದಲೆಲ್ಲ ಕೈಕಾಲೆಲ್ಲ ನೋವಾಗೋದು ಯಾವಾಗ ಏಜ್ ಆಗುವಾಗ, ಇವಾಗ ಹಾಗೆಲ್ಲ, ಇವಾಗ ಯೌವನದಲ್ಲಿರುವಾಗಲೇ ಕೈಕಾಲು ನೋವೆಲ್ಲ ಸ್ಟಾರ್ಟ್ ಆಗ್ತದೆ. ಹಾಗೆ ಹಾಗೆ ಈ ವ್ಲಾಗನ್ನು, ಇವತ್ತಿನ ವ್ಲಾಗ್ ಒಂದು ಚಿಕ್ಕ ವ್ಲಾಗ್, ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಹಾಕಿ. ನನಗೆ ಮೊನ್ನೆ ಸುನೀತಾ ಶೆಟ್ಟಿ ಅಂತ ಹೇಳುವವರು ಕಮೆಂಟ್ ಮಾಡಿದರು, ಲೈಕ್ ಹಾಕಲಿಕ್ಕೆ ಹೇಳಿ, ಇಲ್ಲದಿದ್ದರೆ ನಮಗೆ ಕೂಡ ನೆನಪಾಗೋದಿಲ್ಲ ಅಂತ ಆಗಿರ್ಬೋದು. ನಾನು ಹೇಳುವಾಗ ನೆನಪಾಗ್ತದೆ ಯಾವಾಗ ಲೈಕ್ ಹಾಕ್ತೀರಾ, ಹಾಗಾಗಿ ಲೈಕ್ ಹಾಕಿ ತಪ್ಪದೆ. ಸಬ್ಸ್ಕ್ರೈಬ್ ಕೂಡ ಆಗಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.